ಅಪ್ಪ ಅಪ್ಪನೇ, ಮಗ ಮಗನೇ ಅಂದಂಗೆ. ಆಫ್ ಆಗೈತಲ್ಲ ಗುರು ಗಾಡಿ. ಇನ್ನೊಂದ್ಸತಿ ನನ್ನ ಗಾಡಿ ಮುಟ್ಟು, ಅವಾಗಿರೋದು ನಿನಗೆ. ದಣಿ, ನಾನು ನಿಮ್ಮ ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಬನ್ನಿ, ಈಗ ನಮ್ಮ ಕಣ್ಮುಂದೆ ಇರೋದು RX. ಎಷ್ಟೊಂದು ಜನ ಹುಡುಗರು ತಲೆ ಕಟ್ಸಿರೋ RX 135 ಇದೆ. ಏನಪ್ಪ, ನಿಂಗೆ ಈ ಗಾಡಿ ಬೇಕಾ, ಆ ಗಾಡಿ ಬೇಕಾ ಈಗ?
ನಂಗೆ ಇದೇ ಬೇಕು ಗುರು, ಇದು ನೋಡ್ಸಿದ್ಮೇಲೆ ನಂಗೆ ಅದು ಬೇಡ.
ಬೇಡ?
ಬೇಡ.
ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗೆ ಆಗ್ಬಿಡ್ತು. ಆಮೇಲೆ ಇನ್ನೊಂದು ಕಡೆ ಸಮಾಜದೊಳಗಡೆ ಹಿಂಗೂ ಇರ್ತಾರ ಅನ್ನುವಂಥದ್ದು ಅನ್ನಿಸ್ತು.
ಇನ್ನೊಂದ್ಸತಿ ನನ್ನ ಗಾಡಿ ಮುಟ್ಟು, ಅವಾಗಿರೋದು ನಿನಗೆ.
ಹೋಗಲ್ಲ, ನಂಗೆ RX ಸಾಕ್ಲೋ.
RX ಸಾಕು. ಇದಕ್ಕೆ ಎಷ್ಟು ಉಯ್ಬೇಕು, ಅದಕ್ಕೆ ಎಷ್ಟು ಉಯ್ಬೇಕು?
ಉಯ್ಯೋದ್ ಬಿಟ್ಟಾಕು, ಆ ಫೀಲು ಓಡಿಸ್ಬೇಕಾದ್ರೆ ಕಣ್ಮುಂದೆ ಸ್ವರ್ಗ ಒಂದು ಸೆಕೆಂಡ್ ಪಾಸ್ ಆಗುತ್ತೆ. ಇವಾಗ ಇಷ್ಟೊತ್ತು ಓಡಿಸಿದ್ನಲ್ಲ, ಚಿಂದಿ ಗುರು.
ಚಿಂದಿ ಚಿಂದಿ.
ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ RX ಅಲ್ಲಿ ಈ ಥರ ಫೀಲ್ ಇರುತ್ತೆ ಅಂತ.
ಓಡಿಸ್ ನೋಡ್ಸೋಣ ನಾವು.
ಸರಿ ಬಾ.
2 ಸ್ಟ್ರೋಕ್ ಗಾಡಿನ ಫಸ್ಟ್ ಟೈಮ್ ನಾನು ಓಡಿಸ್ತಾ ಇರೋದು. 2 ಸ್ಟ್ರೋಕ್ ಬಗ್ಗೆ ನನಗೆ ಏನಂದರೆ ಏನೂ ಐಡಿಯಾ ಇಲ್ಲ. ಏನೋ ಒಂದು ಸ್ವಲ್ಪ ನಾಲೆಜ್ ತಿಳ್ಕೊಂಡು, ಒಂದು ಸ್ವಲ್ಪ ಅಷ್ಟೇನು ನಾಲೆಜ್ ಇಲ್ಲ ನಮಗೆ, ಒಂದು 10% ನಾಲೆಜ್ ಇರ್ಬೋದೇನೋ ಅಷ್ಟೇ ಇದ್ರ ಬಗ್ಗೆ ಎಲ್ಲ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಆ್ಯಕ್ಚುಲಿ ಇದು 4 ಸ್ಪೀಡು, 2000 ಮಾಡಲು ಗಾಡಿ ಇದು. ಸೊ ನಮ್ಮ ವಿಜೆ ಅಂತೂ ಫುಲ್ಲು ಫಿದಾ ಆಗ್ಬಿಟ್ಟಿದ್ದಾನೆ. ಕೀ ಆನಲ್ಲೇ ಇದೆ ಇದು. ಆ್ಯಕ್ಚುಲಿ ಸ್ಪೀಡೋಮೀಟ್ರ್ ಏನು ವರ್ಕ್ ಆಗಲ್ಲ ಗುರು. ಹೆಂಗೆ ಸ್ಟಾರ್ಟ್? ಹಾಂ, ನೋಡಿದ್ರಾ?
ಅಣ್ಣ, ಇನ್ನು ಇನ್ನು ಇನ್ನು.
ಚಿಂದಿ ಗುರು. ಸರಿ ಇರೋ, ಬಂದೆ. ಏನು ಗುರು ಫೀಲ್ ಇದು ಗಾಡಿ! ಬಾ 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 ಬಾ. RX ಅಂದ್ರೇ ಒಂಥರ ಕ್ರೇಜ್ ಹುಡುಗರಿಗೆ. ಫಾರ್ the first time ನಾನು ಓಡಿಸಿರೋನಿಗೆ ನನಗೊಂಥರ ಫೀಲ್ ಆಗ್ತಾ ಇದೆ, ಇದೇ ಇಟ್ಕೊಬಿಡೋಣ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಅಷ್ಟು ಚೆನ್ನಾಗಿದೆ RX ಗಾಡಿ ಅಂತ. ನನಗೆ ಎಲ್ಲರೂ ಹೇಳ್ತಿದ್ರು, ಏ RX ಹಂಗೆ, RX ಹಿಂಗೆ, ಅದು ಇದು ಅಂತ. ನನಗೆ ಏ RX ಅಲ್ಲಿ ಏನೈತೆ, ಅದೇನದು 2 ಸ್ಟ್ರೋಕ್ ಗಾಡಿ ಅಷ್ಟೇ ತಾನೇ ಅಂತ, ಏನೋ ಒಂದು ಸ್ವಲ್ಪ ಸೌಂಡ್ ಜಾಸ್ತಿ ಬರುತ್ತೆ ಅಷ್ಟೇ ತಾನೇ ಅಂದ್ಕೊಂಡಿದ್ದೆ. ಬಟ್ ಗಾಡಿ ಓಡಿಸ್ತಾ ಇದ್ರೆ ಆ ಫೀಲೇ ನೆಕ್ಸ್ಟ್ ಲೆವೆಲಲ್ಲಿದೆ ಗೊತ್ತಾ? ಆಹಾ, ಸ್ವರ್ಗ ಗುರು, ಸ್ವರ್ಗ ಅಂದರೆ ಸ್ವರ್ಗ. ಸೌಂಡ್ಗೆ ಫಿದಾ ಆಗ್ಬಿಟ್ಟೆ ನಾನಂತೂ. ಇದು ಬಂದು ಒಳ್ಳೆ ನೀಟ್ ಮೇಂಟೈನ್ ಗಾಡಿ.
ಆಹಾ, ಆ ಫುಲ್ ನೋಡಿದ್ರ ಹೆಂಗಿದೆ ಗಾಡಿ? ಎಷ್ಟು ಲೀಟ್ರ್ ಕೊಟ್ರೆ ಹಂಗೆ ಬಾಡಿನ ಹಿಂದಕ್ಕೆ ಹೋಗ್ಬೇಕು ಅಷ್ಟಿದೆ. ಆ್ಯಕ್ಚುಲಿ 14 ಹಾರ್ಸ್ ಪವರ್ ಅಂತ ಇದು. 14 ಹಾರ್ಸ್ ಪವರ್ ಥರ ಇಲ್ಲ ಗುರು, ಇದು ಇನ್ನೂ ಜಾಸ್ತಿ ಇದೆ ಇದಕ್ಕೆ. ಇನ್ನೂ ಅದೇನೇನೋ ಟ್ಯೂನಿಂಗ್ ಎಲ್ಲ ಮಾಡಿಸಿ ಅದು ಎಕ್ಸಾಸ್ಟ್ ಎಲ್ಲ ಚೇಂಜ್ ಮಾಡಿಸ್ತಾರಲ್ಲ, ಆವಾಗಂತೂ ಚಿಂತೆ. ಏನು ಗುರು, ಇರೋ ಬರೋ ಹೊಗೆ ಎಲ್ಲ ಈ ಅಣ್ಣನೇ ಬಿಟ್ಕೊಂಡು ಹೋಗ್ತಾನೆ. ಇದ್ರಲ್ಲಿ ಹಾರನ್ ಬೇರೆ ಇಲ್ಲ, ಇದೇ ಹಾರನ್ ಇದಕ್ಕೆ ನೋಡಿದ್ರಾ? Thank you bye. Actually ನಮ್ಮನೇಲಿ ಕೂಡ ಒಂದು RX ಇರಲಿಲ್ಲ, 2 ಸ್ಟ್ರೋಕ್ ಗಾಡಿ ಇತ್ತು. ಯಾವಾಗ ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ಒಂದು 2 ಸ್ಟ್ರೋಕ್ ಗಾಡಿ ಇತ್ತು. ಯಾವುದಂದರೆ ಸುಜುಕಿ ಸಮುರೈ. ಸೊ ವಂಡರ್ಫುಲ್ ಗಾಡಿ ಅದಂತೂ. ಅದು ಅದ್ರ ಬಗ್ಗೆ ನಾನೇನು ಚಿಕ್ಕ ವಯಸ್ಸಲ್ಲಿ ಏನು ಗೊತ್ತಿರುತ್ತೆ ಗುರು, ಅದ್ರ ಬಗ್ಗೆ ನಮ್ಗೆ ಏನು ಗೊತ್ತಿರಲ್ಲ. ಏನಂದರೆ ನಮ್ಮಪ್ಪ ತೊಗೊಂಡಿದ್ದಿದ್ದು ಅದು ಸೆಕೆಂಡ್ಸ್ ತೊಗೊಂಡಿದ್ರು ಅವರು. ಸೊ ಸೆಕೆಂಡ್ಸ್ ತೊಗೊಂಡು ಅದು ಏನು ಜಾಸ್ತಿ ದಿನ ಯೂಸ್ ಮಾಡಿರಲ್ಲ. ಸೊ ಆಲ್ಮೋಸ್ಟ್ ಒಂದು 6 months to 7 months ಏನೋ ಯೂಸ್ ಮಾಡಿದ್ವಿ. ತೊಗೊಂಡಿದ್ದು ಎಷ್ಟು ಗೊತ್ತಾ? ಜಸ್ಟ್ 10,000 ರುಪೀಸ್ ತೊಗೊಂಡಿದ್ದಾಗ. ಅದು ಸೆಕೆಂಡ್ಸಲ್ಲೇ 10,000 ತೊಗೊಂಡಿದ್ದು. 10,000 ತೊಗೊಂಡಿದ್ದ ಅಥವಾ ನಾವು ಸೇಲ್ ಮಾಡಿದ್ದ ಏನೋ ಒಟ್ಟಿನಲ್ಲಿ ಅಷ್ಟೇ, ಆ ರೇಂಜಲ್ಲೇ ಇರ್ಬೋದು. ಅದೊಂದು 6 ಮಂತ್ಸ್ ಚೆನ್ನಾಗಿ ಉಜ್ಜಾಡಿದ್ರು ನಮ್ಮಪ್ಪ. ಅದಾದಮೇಲೆ ಅದನ್ನ ಸೇಲ್ ಮಾಡಿಬಿಟ್ಟು ಅದಾದಮೇಲೆ ಸ್ಪ್ಲೆಂಡರ್ ತೊಗೊಂಡಿದ್ದು. ಈ ನಮಗೆಲ್ಲ ಈ ಗಾಡಿ ಬಗ್ಗೆ ಅಷ್ಟು ನಾಲೆಜ್ ಇರಲಿಲ್ಲ. ಬಟ್ ನಮ್ಮ ತಂದೆ ಅಂದರು ಫಾದರ್ಸ್ ಏನಿದ್ರು ಗೊತ್ತಲ್ಲ, ಅಪ್ಪ ಅಪ್ಪನೇ ಮಗ ಮಗನೇ ಅಂದಂಗೆ.
ಇದು ಆಕ್ಚುಲಿ ಚೆನ್ನಾಗಿ.
ಇದಕ್ಕೆಲ್ಲ ಫ್ಯಾನ್ ಬೇಸ್ ಎಲ್ಲ ಜಾಸ್ತಿ RXಗಳಿಗೆ. ಏನಂದರೆ ಲೈಕ್ ಕ್ಲಬ್ಸ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ RX clubs. So ಎಲ್ಲ ಒಂದೇ ಸತಿ ರೈಡ್ ಹೋಗೋದು, ವೀಲಿ ಹೊಡಿಯೋರು ಡಿಫ್ರೆಂಟ್ ಆಗಿರ್ತಾರೆ, ಅದೊಂದು ಡಿಫ್ರೆಂಟ್ ಕ್ಲಬ್ ಇರುತ್ತೆ. ಮತ್ತು ಸುಮ್ಮನೆ ರೈಡ್ ಹೋಗೋರು ಡಿಫ್ರೆಂಟ್ ಡಿಫ್ರೆಂಟಾಗಿ ಕ್ಲಬ್ಸ್ನ ಕ್ರಿಯೇಟ್ ಮಾಡಿಕೊಂಡು ಗಾಡಿಗಳನ್ನ ಶೋ ಆಫ್ ಮಾಡ್ತಾರೆ. ಶೋ ಆಫ್ ಅಂದರೆ ಏನು, ಎತ್ಕೊಂಡೋಗಿ ಏ ನೋಡ್ಗೋರು ನಮ್ಮ ಹತ್ರನ ಗಾಡಿ ಐತಾ ಅನ್ನೋ ಥರ, ಅದಲ್ಲ ಶೋ ಆಫ್ ಅಂದರೆ. ಶೋ ಆಫ್ ಅಂದರೆ ಏನು, ಗಾಡಿ ಒಳ್ಳೆ ನೀಟಾಗಿ ಮೇಂಟೈನ್ ಮಾಡಿಕೊಂಡು ಜನಕ್ಕೆ ತೋರಿಸೋದು, ಗಾಡಿನ ಹಿಂಗೂ ಮೇಂಟೈನ್ ಮಾಡ್ಬೋದು ಅಂತ. ಕೆಲವ್ರು ಇರ್ತಾರೆ ಹೆಂಗಂದ್ರೆ ಹಂಗೆ ಮೇಂಟೈನ್ ಮಾಡಿರ್ತಾರೆ ಗಾಡಿಗಳನ್ನ. ಅದೆಲ್ಲ ಬೇಡ, ಗಾಡಿನ ಗಾಡಿ ಥರ ಪ್ರೀತಿ ಮಾಡಬೇಕು. ಏನೋ ಒಂದಿತ್ತು, ಏನೋ ಗಾಡಿ ಐತೆ ಮನೇಲಿ ಅನ್ನೋ ಥರ ಇಟ್ಕೊಂಡಿರ್ಬಾರ್ದು. ಅದೆಲ್ಲ ಬಿಟ್ಟಾಕಿ ಗಾಡಿ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ನಾನು RX ಓಡಿಸ್ಬೇಕು ಓಡಿಸ್ಬೇಕು ಅಂತ ತುಂಬ ದಿನದಿಂದ ಕಾಯ್ತಾ ಇದ್ದೆ. ಫೈನಲಿ ಇವತ್ತು ಏನೋ ಕಾಲ ಕೂಡ್ ಬಂತೇನೋ ಓಡಿಸ್ತಾ ಇದ್ದೀನಿ.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು? ಆ.
ಕೆಲವ್ರಿಗೆ ಈ ಸೌಂಡು ಆಗಲ್ಲ, ಇರಿಟೇಷನ್ನು. ಇನ್ನು ನಮ್ಮಂಥವ್ರು ಗಾಡಿ ಓಡಿಸೋರ್ಗೆ ಒಂಥರ ಫೀಲು, ಇನ್ನೂ ಓಡಿಸ್ಬೇಕು ಇನ್ನೂ ಓಡಿಸ್ಬೇಕು ಗಾಡಿ ಅಂತ. ಆಫ್ ಆಗೈತಲ್ಲ ಗುರು ಗಾಡಿ.
And rain some father going.
ಹಾಂ, ಹಿಂಗೆ ಸ್ಟಾರ್ಟ್ ಮಾಡ್ಕೊಳ್ಳೋದು. ಯಾಕೆ ಆಫ್ ಆಯ್ತು ಅಂತಾನೆ ಗೊತ್ತಿಲ್ಲ, ಆಫ್ ಆಗೋಯ್ತು.
ಆ್ಯಕ್ಚುಲಿ ಇದು ಫ್ರಂಟ್ ಬ್ರೇಕ್ ಸರಿ ಇಲ್ಲ, ಹಿಡಿದ್ರೆ ಹಂಗೆ ಜಾಮ್ ಆಗ್ತೈತೆ ಗಾಡಿ. ಆಮೇಲೆ ಅಷ್ಟೇ ದಬಾಕೋಗ್ಬಿಟ್ರೆ ಮುಗೀತು ನನ್ನ ಕತೆ. ಯಮಹಾದಲ್ಲಿ RX ಮಾಡಿದಂಥ ಹೆಸರು ಇನ್ಯಾವ ಗಾಡಿನೂ ಮಾಡಿಲ್ಲ ಗುರು. ಆ ಕಾಲದಲ್ಲಿ ಆ ಹಳೆ ಫಿಲಮ್ಸು, ಆ ಹಳೆ ಕ್ರೇಜು, ಈಗಲೂ ಎಷ್ಟೊಂದು ಜನ ಹಂಗೆ ನೀಟಾಗಿ ಶೋರೂಮ್ ಗಾಡಿ ಥರ ಮೇಂಟೈನ್ ಮಾಡಿದ್ರು. ನಾನು ಎಷ್ಟೊಂದು RXಗಳು ನೋಡಿದ್ದೀನಿ, ವೆಲ್ ಆ್ಯಂಡ್ ನೀಟ್ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಇನ್ನು ಕೆಲವರು ಅದನ್ನ ಅದೇನೋ ನಾವು ಟ್ಯೂನಿಂಗ್ ಎಲ್ಲ ಮಾಡ್ತಾರಲ್ಲಪ್ಪ, ಟ್ಯೂನಿಂಗ್ ಎಲ್ಲ ಮಾಡಿಕೊಂಡು ಡಿಫ್ರೆಂಟು. ಬಟ್ ಜಪಾನ್ ಗಾಡಿಗಳಿದೆಯಲ್ಲ, ಜಪಾನ್ ಗಾಡಿಗಳೇ ಒಂಥರ ಅಲ್ಟ್ರಾ ಲೆಜೆಂಡ್ ಗಾಡಿಗಳು ಅವೆಲ್ಲ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತವೆ. ಒಟ್ಟಿನಲ್ಲಿ ಗಾಡಿ ಮಾತ್ರ ಚಿಂದಿ. RX ನಾವು ಇಡ್ಬೇಕಂದ್ರೆ ಮನೆಯಲ್ಲೆಲ್ಲ ಸ್ವಲ್ಪ ಕಿತ್ತೋತವೆ, ಪರವಾಗಿಲ್ಲ.
ಸ್ವಾಮಿ, ನಮಗೂ ಬುದ್ಧಿ ಬಂದಿದೆ, ನಮಗೂ ಬುದ್ಧಿ ಬಂದಿದೆ.
ಇದನ್ನೆಲ್ಲ ಎತ್ಕೊಂಡೋಗಿ ಎಲ್ಲರೂ ಲಾಂಗ್ ಹೋಗಬೇಕು. ಲೈಕ್ ಈ ಟೈಮಲ್ಲಿ ಅದು ಆ್ಯಕ್ಚುಲಿ ಮಳೆಗಾಲದಲ್ಲಿ ಎಲ್ಲಾದರೂ ಲಾಂಗ್ ಲೈಕ್ ಮಡಿಕೇರಿ ಆ ಸೈಡೆಲ್ಲ ಎತ್ಕೊಂಡೋದ್ರೆ ಏನಿರುತ್ತೆ ಹೇಳಿ, ಬಲ ಇರುತ್ತೆ ಈ ಗಾಡಿ ಕೊಡೋ ಸೌಂಡ್ಗೂ ಇದಕ್ಕೂ. ಎಲೆಕ್ಟ್ರಿಕ್ ಮುಂದೆ ಇವೆಲ್ಲ ವೇಸ್ಟ್ ಬಿಡ್ರಿ, ಮಾತಾಡೋಂಗೆ ಇಲ್ಲ. ಥು, ಅದಕ್ಕೂ ಇದಕ್ಕೂ ಕಂಪ್ಯಾರಿಸನೇ ಇಲ್ಲ. ನನಗೆ ಎಲೆಕ್ಟ್ರಿಕ್ ಗಾಡಿಗಳಂದರೆ ಆಗಲ್ಲ ಗುರು.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಆ್ಯಕ್ಚುಲಿ ನಮಗೆ RX ಬಗ್ಗೆ ಏನೂ ನಾಲೆಜ್ ಇಲ್ಲ ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ. ಆಮೇಲೆ ನೀವು ಕಮೆಂಟ್ ಸೆಕ್ಷನಲ್ಲಿ ಬೈ, ನೀನು ಯಾರೋ ಚೈಲ್ಡ್ ಚಪಾತಿ, ನಿನ್ಗೇನೋ ಗೊತ್ತು RX ಬಗ್ಗೆ ಅದು ಇದು ಅಂತ. ನಮಗೆ ಗೊತ್ತು RX is an legendary bike ಅಷ್ಟು. ಬಟ್ ಯಾಕೆ ಅಂತ ಗೊತ್ತಿರಲ್ಲ, ಇವಾಗ ಗೊತ್ತಾಯಿತು ಯಾಕೆ RX ಅಂದರೆ ಜನಕ್ಕೆ ಇಷ್ಟು ಕ್ರೇಜು ಅಂತ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸೊ ಇನ್ನೂ ಇದೇ ರೀತಿ ಯಾವುದಾದ್ರೂ ಯೂನಿಕ್ ಆಗಿರೋ ಗಾಡಿ ನನಗೂ ಟ್ರೈ ಮಾಡಬೇಕಂತ ಆಸೆ. ಸೊ ಸಿಗಲಿ, ಗಾಡಿಗಳು ಸಿಗಲಿ. ಸೊ ಇನ್ನೊಂದು ವಿಷಯ, ಕನ್ನಡ ಯೂಟ್ಯೂಬರ್ಸ್ನ ಉಳಿಸಿ ಬೆಳೆಸಿ. ಕನ್ನಡ ಯೂಟ್ಯೂಬರ್ಸ್ ಎಲ್ಲರೂ ಕಂಟೆಂಟ್ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಎಲ್ಲರಿಗೂ ಪ್ರೋತ್ಸಾಹ ಕೊಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೊಂದು ವಿಷಯ, ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಓಡಾಡ್ರಪ್ಪ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಯಾವುದಾದ್ರೂ ಡಿಫ್ರೆಂಟಾಗಿ ಕಂಟೆಂಟ್ ಶೂಟ್ ಮಾಡೋಣ. ಸೊ ಸ್ವಲ್ಪ ಪ್ಲ್ಯಾನ್ಸ್ ಇದೆ, ಅದೆಲ್ಲ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಆದರೆ ವ್ಲಾಗ್ಸ್ ಪಕ್ಕ ಬರುತ್ತೆ. ಆ ಪ್ಲ್ಯಾನ್ಸ್ ಎಲ್ಲ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಆಗಲಿ, ನೋಡೋಣ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then tata, bye bye, see. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ. ಮತ್ತು RX lovers ಯಾರಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಗುರು ನನಗೂ RX ಅಂದರೆ ಇಷ್ಟ ಅಂತ. ಅಥವಾ ನಿಮ್ಮ ಹತ್ರ RX ಗಾಡಿ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಓಕೆ, ಬಾಯ್, ನೆಕ್ಸ್ಟ್
ನೀನು ಮಿಕ್ಕಂಡಿರಪ್ಪ ನೀನು.
ವಿಡಿಯೋದಲ್ಲಿ ಸಿಗ್ತೀನಿ. <laughs>